ಒಳಗೆ ಸರಿಯುವ ಬಗೆ ಸುಲಭವೇ ಇದರ ಸಲುಗೆಯೋಳು ತಿರಾಲಿ.
ಎಲ್ಲ ವಿಪ್ರಕುಮಾರರೇ, ನಾವು ಇಲ್ಲಿ ಇರುತ್ತಾ ಅದನ್ನು ಗಮನಿಸದೆ ನೇರವಾಗಿ ಒಳಸರಿತಾ ಇದ್ದೀರಲ್ಲ.
ಹಾ. ಹಾ. ಹ್ಮ್. ಹಾ.
ಒಮ್ಮೆಲೆ ಒಳಗೆ ನುಗ್ಗುತ್ತಾ ಇದ್ದೀರಿ.
ಹೌದು.
ನಾವೀರ್ವರು ಇಲ್ಲಿದ್ದೇವೆ, ಕಾಣೋದಿಲ್ಲವೇ?
ಹ್ಮ್. ಹಾ.
ನಮ್ಮನ್ನು ನಿರ್ಲಕ್ಷ್ಯ ಮಾಡಿ ಮುಂದೆ ಹೋಗೋದು ಸುಲಭವೇ?
ಹ್ಮ್.
ನಿಲ್ಲಿ, ನಿಲ್ಲಿ.
ಅಯ್ಯ. ಶ್ರೀಲಲಾಮನ ದ್ವಾರ ಪಾಲರು ಕೇಳಿ. ಓ ದ್ವಾರಪಾಲರೇ, ಶ್ರೀಲಲಾಮನ ದ್ವಾರ ಪಾಲರು ಕೇಳಿ ಕೇಳಿ ತಾಳದಿರೆಮ್ಮಳು.
ಸುಮಾರು ಹಲವಾರು ವರ್ಷಗಳಿಂದ ಕದ್ರಿ ಪಾರ್ಕಿನಲ್ಲಿ ನಾವು ಸಾನ್ನಿಧ್ಯ ಉತ್ಸವ ಮಾಡ್ತಾ ಇದ್ದೇವೆ. ಆದ್ರೆ ಪ್ರತಿ ವರ್ಷ ಕೂಡ ಯಕ್ಷಗಾನ ಪ್ರದರ್ಶನ ಅದು ಬಹಳ ಶ್ರೇಷ್ಠವಾದುದು. ಸೊ ಈಗಾಗಲೇ ಒಂದು 11-12 ಪ್ರಸಂಗಗಳು ನಮ್ಮಲ್ಲಿದೆ. ಕದ್ರಿಯ ಹವ್ಯಾಸಿ ಕಲಾವಿದರಾಗಿರುವ ಶರತ್ ಕುಮಾರ್ ಕದ್ರಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಸಹಾಯಕರಾಗಿ ಸುಚೇತ್ ಕುಮಾರ್ ದೀಕ್ಷಿತ್ ಇವರೆಲ್ಲ ಬಂದು ನೇರ ಸಹಾಯ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಶಾಲೆಯ ಶಿಕ್ಷಕ ವರ್ಗ ಕೂಡ ಅವರು ಬಹಳಷ್ಟು ಶ್ರಮ ವಹಿಸ್ತಾರೆ. ಇದು ಈ ವರ್ಷ ಏನು ವರಾಹ ಅವತಾರ ಎಂಬ ಬಹಳ ಸುಂದರವಾದಂತಹ ಯಕ್ಷಗಾನವನ್ನ ಆಯೋಜಿಸಿದ್ದೇವೆ. ವರಾಹ ಅವತಾರ ಇದಕ್ಕೆ ಏನು ಅಂತ ಹೇಳಿದ್ರೆ, ಇದನ್ನ ಸ್ಟುಡಿಯೋದಲ್ಲಿ ಇದನ್ನ ರೆಕಾರ್ಡ್ ಮಾಡುದು, ಪರಿಣತರಿಂದ ರೆಕಾರ್ಡ್ ಮಾಡಿ ಅದಕ್ಕೆ ಸೂಕ್ತವಾದಂತ ವಾಯ್ಸ್ ಅಂದ್ರೆ ಧ್ವನಿಯನ್ನ ಕೊಡುವುದು. ಆ ಧ್ವನಿಯ ಪ್ರಕಾರ ನಮ್ಮ ವಿಶೇಷ ಮಕ್ಕಳು ಅಂದ್ರೆ ವಿಶೇಷ ಕಲಾವಿದರು ಇವರು ಇದಕ್ಕೆ ನಟನೆಯನ್ನು ಮಾಡ್ತಾರೆ. ಅದು ನೋಡ್ಲಿಕ್ಕೆ ಹೋದ್ರೆ ಅವರೇ ಮಾತನಾಡ್ತಾರಂತ ಎಣಿಸ್ತದೆ. ನಿಜವಾಗಿ ಇದು ಬಹಳ ಅದ್ಭುತವಾದದ್ದು. ಇಲ್ಲಿ ಏನು ಭಾಗವತಿಕೆ ಮಾಡ್ತಾರೆ, ಆ ಭಾಗವತಿಕೆ ಮಾಡೋದು ಅವರೇ ಮಾಡ್ತಾರ ಎಂಬ ರೀತಿಯಲ್ಲಿದೆ. ಮತ್ತೆ ಅರ್ಥಧಾರಿಗಳು ಕೂಡ ಅವರೇ ಅರ್ಥ ಹೇಳ್ತಾರೆ ಎಂಬ ರೀತಿಯಲ್ಲಿ ಇರ್ತದೆ. ಇದು ನಿಜವಾಗಿಯೂ ವಿಶೇಷ ಮಕ್ಕಳ ಒಂದು ಅದ್ಭುತವೇ ಸರಿ. ಸುಮಾರು ಒಂದು 10ರಿಂದ 15 ಮಕ್ಕಳನ್ನ ಈ ರೀತಿಯಾಗಿ ತರಬೇತಿ, ಸುಮಾರು ಒಂದು 6 ತಿಂಗಳ ತರಬೇತಿ ಈ ಮಕ್ಕಳಿಗೆ ಬೇಕಾಗ್ತದೆ. ನಿರಂತರ ತರಬೇತಿ, ಬೇರೆ ಬೇರೆ ಪ್ರಸಂಗ, ಒಂದೊಂದು ವರ್ಷ ಒಂದೊಂದು ರೀತಿಯ ಪ್ರಸಂಗಗಳು. ಈ ವರ್ಷ ವರಾಹ ಅವತಾರ.
ಅರ್ತಿ ಬಳಿಯ ಸಾತ್ವಿಕ ತನಕ ಸದಂತನಾದಿಗಳು ಚಿತ್ತೈದ ತಡೆದೆವು ಗರ್ವದೊಳು ಶ್ರೀಲಾಲಾಜಿಯ.
ಓ ದೇವರ ದೇವ.
ಜಯ ಆತಿಥ್ಯವನ್ನು ನೀಡಿದ್ದೇನೆ. ಆದರೆ ಒಂದು ವಿಚಾರವಿದೆಯಲ್ಲ.
ಏನು?
ನೀವು ನನ್ನ ದರ್ಶನಕ್ಕಾಗಿ ಬರುವಾಗ ಜಾಗಿ ನೀವು ಮುನಿದು ಶಾಪವನ್ನು ನೀಡಿದಿರಂತೆ. ಕರ್ಮಭೂಮಿಯಲ್ಲಿ ಹುಟ್ಟುವಂತಹ ಶಾಪವನ್ನು ನೀಡಿದ್ದೀರಿ. ಎಷ್ಟಾದರೂ ಅವರು ನನ್ನ ದ್ವಾರಪಾಲಕರಲ್ಲವೇ? ಅವರು ಕರ್ಮಭೂಮಿಯಲ್ಲಿಯೇ ಇರುವುದಕ್ಕೆ ಸಾಧ್ಯವಿಲ್ಲ ತಾನೆ. ಅವರು ಮತ್ತೆ ವೈಕುಂಠವನ್ನು ಸೇರಬೇಕಲ್ಲ. ಅದಕ್ಕಾಗಿ ವಿಶಾಪ ಏನು?
ಶಿಕ್ಷೆಯನ್ನು ಅನುಭವಿಸಬೇಕೆಂಬ ಉದ್ದೇಶದಿಂದ ಜಯವಿಜಯರಿಗೆ ಶಾಪವನ್ನೇನೋ ಕೊಟ್ಟಿದ್ದೇವೆ.
ಸರಿ.
ಆದರೆ ನಾವು ಕೊಟ್ಟ ಶಾಪ ಎಂದಿಗೂ ಹುಸಿಯಾಗದು. ಆದರೆ ಒಂದು ಪರಿಹಾರ ಇದೆ ಸ್ವಾಮಿ.
ಏನದು?
ದೇವ, ಅದಕ್ಕೂ ಒಂದು ದಾರಿ ಇದೆ. ನಿನ್ನ ಭಕ್ತರಾಗಿ 7 ಜನ್ಮವನ್ನು ತಾಳಿ ಆಮೇಲೆ ವೈಕುಂಠವನ್ನು ಸೇರಬಹುದು.
ಇಲ್ಲವಾದರೆ?
ಇಲ್ಲವಾದರೆ ದುಷ್ಟರಾಗಿ ನಿನ್ನಿಂದಲೇ ಹತರಾಗಿ 3 ಜನ್ಮವನ್ನು ತಾಳಿ ಆಮೇಲೆ ವೈಕುಂಠವನ್ನು ಸೇರಬಹುದು.
ಅವರಲ್ಲೇ ವಿಚಾರಿಸುತ್ತೇನೆ, ಆಯ್ಕೆ ಅವರಿಗೆ ಬಿಟ್ಟದ್ದು.
ಆಗಲಿ ದೇವ.
ಹೋಗಿ ಬನ್ನಿ.
ಹೊಡೆದಿರಲು ಡಗ್ಗುರುವ ತೆಗೆರುವ ತಲೆ ಹಿಡಿದು ತಂದಾಗೆ ದುರಮಡದಿಯ ರಾಮ.